Audio Jungle.
Hello friends, ಇವತ್ತು ಯಾವುದೇ ಕ್ರೀಮ್ ಬಳಸದೆ ಮನೆಯಲ್ಲಿ ಸುಲಭವಾಗಿ ಮಾವಿನ ಹಣ್ಣಿನಿಂದ ಈ ರೀತಿ ಸ್ಟಫ್ಡ್ kulfi ಮಾಡೋದು ಹೇಗೆ ಅಂತ ನೋಡೋಣ. ಕೇವಲ 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, kulfi ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿರುತ್ತೆ. ನಿಮಗೆ ಮ್ಯಾಂಗೋ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಕಟೋರಿಗಾಗಲಿ ಲೋಟಕ್ಕಾಗಲಿ ಹಾಕೋಬೋದು. kulfi ಬ್ಯಾಟರ್ ರೆಡಿ ಮಾಡೋದಕ್ಕಿಂತ ಮೊದಲು ನಾನು ಮಾವಿನ ಹಣ್ಣಿನ ಕಟ್ ಮಾಡಿ ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ಈ ರೀತಿ ತೊಟ್ಟನ್ನು ತೆಗೆದ್ಬಿಟ್ಟು ಒಳಗಡೆ ಇರೋ ಗೊರಟನ್ನು ತೆಗಿಬೇಕು. ಹಾಗೆ ಮಾವಿನ ಹಣ್ಣಿನ ಸಿಪ್ಪೆಯನ್ನು ತೆಗಿಬಾರ್ದು. ನೀಟಾಗಿ ಈ ಚಾಕು ಅಥವಾ ಸ್ಪೂನ್ ಬಳಸಿ ನಾವು ಮಾವಿನ ಹಣ್ಣಿನ ಗೊರಟನ್ನು ಹೊರಗೆ ತೆಗಿಬೇಕಾಗತ್ತೆ. ಹಾಗೆ ಒಳಗಡೆ ಇರೋ ತಿರುಳೆಲ್ಲ ತೆಗಿಬಾರ್ದು, ಅದೆಲ್ಲ ಹಾಗೇ ಇರಬೇಕು. ನೋಡಿ, ಈ ಥರ ಗೊರಟನ್ನು ತೆಗೆದಿಟ್ಟಿದ್ದೀನಿ. ಇದನ್ನು ಇವಾಗ ಒಂದು ಕಪ್ಪಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಂತರ ಒಂದು ಪ್ಯಾನಿಗೆ 1 ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮಾವಿನ ಹಣ್ಣಿಗೆ ಇಷ್ಟು ಹಾಲು ಸಾಕಾಗತ್ತೆ. ಇದಕ್ಕೆ 3 ಟೇಬಲ್ ಸ್ಪೂನ್ ಆಗುವಷ್ಟು ಹಾಲಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 3 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾವುದೇ ಗಂಟಿರಬಾರ್ದು. ಹಾಗೆ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನಿಮ್ಮ ಹತ್ರ ಹಾಲಿನ ಪುಡಿ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಾರ್ನ್ಫ್ಲೋರ್ನ ನೀರಿಗೆ ಅಥವಾ ಹಾಲಿಗೆ ಮಿಕ್ಸ್ ಮಾಡಿ ಹಾಕೋಬೋದು. ನೋಡಿ, ಹಾಲು ಇವಾಗ ಕುದಿ ಬರ್ತಾ ಇದೆ. ಈ ಸ್ಟೇಜಲ್ಲಿ ನಾವು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಹಾಲನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿರೋ ಕೆನೆನೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಹಾಲಿನ ಪುಡಿ ಕೊಡುವಷ್ಟು ಟೇಸ್ಟು ಬೇರೆ ಯಾವುದೇ ವಿಪ್ಪಿಂಗ್ ಕ್ರೀಮ್ ಸಹ ಕೊಡೋದಿಲ್ಲ. ಈ ಹಾಲು ಸ್ವಲ್ಪ ರೆಡ್ಯೂಸ್ ಆಗಬೇಕು. ಅರ್ಧ ಕಪ್ ಹಾಲಿನಷ್ಟಾದರೆ ಸಾಕು. ಅಲ್ಲಿ ತನಕ ಈ ರೀತಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇವಾಗ ಹಾಲು ಸುಮಾರು ಅರ್ಧ ಕಪ್ ಅಷ್ಟಾಗಿದೆ. ಲಾಸ್ಟಲ್ಲಿ ನಾನು ಸ್ವಲ್ಪ ಬಾದಾಮಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಪಿಸ್ತಾ, ಗೋಡಂಬಿ ಯಾವುದು ಬೇಕಿದ್ದರೂ ಹಾಕೋಬೋದು. ಇಲ್ಲ ಅಂತ ಹೇಳಿದ್ರೆ ಪ್ಲೈನಾಗಿ ಕೂಡ ಈ ಕುಲ್ಫಿನ ರೆಡಿ ಮಾಡ್ಬೋದು. ಇವಾಗ kulfi ಬ್ಯಾಟರ್ ರೆಡಿಯಾಗಿದೆ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ನೋಡಿ, ತಣ್ಣಗಾದ ನಂತರ ಎಷ್ಟು ತಿಕ್ಕಾಗಿದೆ ಅಂತ ಹೇಳಿ ಇದನ್ನು ನಾನು ಮಾವಿನ ಹಣ್ಣಿನೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವು ತೊಟ್ಟನ್ನು ಕಟ್ ಮಾಡಿ ಇಟ್ಟಿರ್ತೀವಲ್ಲ, ಅದನ್ನು ಈ ರೀತಿ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಡಿಮೆ ಅಂದ್ರೂ 6ರಿಂದ 8 ಗಂಟೆ ಹೊತ್ತು ಫ್ರೀಝರಲ್ಲಿ ಇಡಬೇಕು. ನೋಡಿ, ನಾನು ರಾತ್ರಿ ಇಡೀ ಇಟ್ಟಿದ್ದೀನಿ, ಮಾರನೇ ದಿನ ತೆಗೆದಿದ್ದೀನಿ. kulfi ಬ್ಯಾಟರ್ ಸ್ವಲ್ಪ ಉಳಿದಿರೋದನ್ನು ಈ ರೀತಿ ಒಂದು ಕಟೋರಿಗೆ ಹಾಕಿ ಇಟ್ಕೊಂಡಿದ್ದೀನಿ, ಅದು ಕೂಡ ರೆಡಿಯಾಗಿದೆ. ಇವಾಗ ನಾನು ಮಾವಿನ ಹಣ್ಣನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದರ ಸಿಪ್ಪೆನೆಲ್ಲ ತೆಗಿಬೇಕು. ನಾನು ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ mango stuffed kulfi ಕೆಲವೊಂದು ಐಸ್ ಕ್ರೀಮ್ ಶಾಪ್ಗಳಲ್ಲಿ ಸಹ ಸಿಗುತ್ತೆ. ನೋಡಿ, ಈ ರೀತಿ ಸಿಪ್ಪೆ ಎಲ್ಲ ತೆಗೆದ ನಂತರ ನಾನು ಮಾವಿನ ಹಣ್ಣಿನ ಈ ರೀತಿ ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ನ್ಯಾಚುರಲ್ ಆಗಿರುವಂತಹ ಹಣ್ಣಿನ ಐಸ್ ಕ್ರೀಮ್ ರೆಸಿಪಿಗಳನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಟೈಮ್ ಸಿಕ್ಕರೆ ಆ ವಿಡಿಯೋಗಳನ್ನು ಸಹ ನೋಡಿ. ಇವಾಗ ನೋಡಿ, ಕ್ರೀಮಿಯಾಗಿರುವಂತಹ mango stuffed kulfi ರೆಡಿಯಾಗಿದೆ.
ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರೊಳಗಡೆ ಈ ರೀತಿ ಒಂದು ಸಾರಿ ಸ್ಟಫ್ಡ್ ಕುಲ್ಫಿನ ಟ್ರೈ ಮಾಡಿ ನೋಡಿ, ಕ್ರೀಮಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching.